ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನನ್ನು ತಪ್ಪದೆ ಪ್ರೆಸ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ಜಾನಪದ ಕಣಜ 243ಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅಳಬಾಡ ಎಂದಾರ ಹಠ ಮಾಡಿ ಅಳುತ್ತಾನ, ಅಳಬೇಡ ಎಂದಾರ ಹಠ ಮಾಡಿ ಅಳುತ್ತಾನ, ಅವಳಾದ ಜೊಲ್ಲು ಸುರಸ್ಯಾನ, ಅವಳಾದ ಜೊಲ್ಲು ಸುರಸ್ಯಾನ ಕಂದಯ್ಯ ತಾಯಿಯ ಮಾತ ತಿಳಿಯಾನು, ಅವಳಾದ ಜೊಲ್ಲು ಸುರಸ್ಯಾನ ಕಂದಯ್ಯ ತಾಯಿಯ ಮಾತ ತಿಳಿಯಾನು. ಇಲ್ಲಿ ಜಾನಪದ ಗರತಿ ತನ್ನ ಮಗುವಿನ ಒಂದು ಲಾಲನೆ ಪಾಲನೆ ಪೋಷಣೆಯ ಮಧ್ಯದಲ್ಲಿ ಬಹಳ ಸುಂದರವಾಗಿ ಇಂತಹ ತ್ರಿಪದಿಗಳನ್ನು ಕಟ್ತಾ ಇದ್ದಾಳೆ. ಅಳಬೇಡ ಎಂದಾರು ಹಠ ಮಾಡಿ ಅಳುತ್ತಾನ, ಆ ಮಗು ಅಳ್ತದೆ ಹಠ ಮಾಡಿ, ಅವಳಾದ ಜೊಲ್ಲು ಸುರಸ್ಯಾನ. ಜೊಲ್ಲು ಅಂದ್ರೆ ಆಕೆಗೆ ಹೇಸಿಗೆ ಅಲ್ಲ, ಅದು ಅವಳದ ಜೊಲ್ಲು ಅಂದರೆ ಆ ಮಾತೃತ್ವ ಶಕ್ತಿ ಅನ್ನುವಂಥದ್ದು, ಆ ತಾಯ್ತನದ ಒಂದು ಆ ಮೇರು ಅಗಮ್ಯವಾಗಿರ್ತಕ್ಕಂತಹ ಆ ಒಂದು ಬಯಕೆಗಳು ಭಾವನೆಗಳು ಏನಿದ್ದಾವಲ್ಲ ಅವೆಲ್ಲವನ್ನ ಈ ತ್ರಿಪದಿಗಳು ನಮಗೆ ಕಟ್ಟಿಕೊಡ್ತವೆ. ತಾಯಿ ಅಂದ್ರೇ ಅಷ್ಟೆ, ಆ ತಾಯಿಗೆ ಸಮನಾದ ಶಕ್ತಿ ಮತ್ತೆ ಎಲ್ಲೂ ಇರಲಿಕ್ಕಿಲ್ಲ. ತಾಯಿ ಶಕ್ತಿಯ ಮುಂದೆ ಯಾವ ಶಕ್ತಿಯೂ ಮಿಗಿಲಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ ತಾಯ್ತನವನ್ನ ತನ್ನ ಗರ್ಭದಲ್ಲಿ ಮಗು ಸೃಷ್ಟಿಯಾದಾಗ ಏನು ಸುಖಪಟ್ಟಿದ್ಲು, ನೋವು ಪಟ್ಟಿದ್ಲು, ಅನುಭವಿಸಿದ್ಲು, ಆ 9 ತಿಂಗಳ ಆ ನೋವು ನಲಿವುಗಳು ಎಲ್ಲವೂ ಸಹ ಆಕೆಯ ಹೃದಯದಲ್ಲಿ ಹೆಪ್ಪುಗಟ್ಟಿ ಹಾಗೆ ಇದೆ. ಆ ಬೆಚ್ಚನೆಯ ಅನುಭವಗಳು ಜೀವನ ಪೂರ್ತಿನೂ ಆಕೆಯೊಟ್ಟಿಗೆ ಇರುವಂಥದ್ದು. ಹಾಗಾಗಿ ತಾನು ಏನು ಸಾಕ್ತಾ ಇದ್ದಾಳಲ್ಲ ಆ ಮಗುವಿನ ಲಾಲನೆ ಪಾಲನೆಯ ಪ್ರತಿ ಇಂಚು ಇಂಚು ಹೆಜ್ಜೆ ಹೆಜ್ಜೆಗೂ ಸಹ ಅದನ್ನೆಲ್ಲ ಅದನ್ನ ಅನುಭವಿಸ್ತಾಳೆ. ಅದನ್ನ ಹಿಂಸೆ ಅಂತ ಆಕೆ ತಿಳ್ಕೊಳ್ಳಲ್ಲ. ನನ್ನ ಕೈಲಿ ಆಗಲ್ಲ ಅಂತನೂ ಹೇಳ್ತಾ ಇಲ್ಲ, ಬಹಳ ಹೆಮ್ಮೆಯಿಂದ ಈ ಮಾತುಗಳನ್ನು ಹೇಳ್ತಾಳೆ. ಅಳಬೇಡ ಅಂದಾರ ಹಠ ಮಾಡಿ ಅಳುತ್ತಾನ, ಅವಳಾದ ಜೊಲ್ಲು ಸುರಿಸ್ಯಾನ ಕಂದಯ್ಯ ತಾಯಿಯ ಮಾತ ತಿಳಿಯಾನು. ಆ ಮಗುಗೆ ಏನು ಗೊತ್ತಾಗ್ಲಾರ್ದಂತಹ ಒಂದು ಚಿಕ್ಕ ವಯಸ್ಸು, ಆದರೆ ಅದೆಲ್ಲವನ್ನ ಸಂಭಾಳಿಸಿಕೊಂಡು ಆ ಬಾಲ ಭಾಷೆ ಅಂತಕ್ಕಂಥದ್ದು ತಾಯಿಗೆ ಮಾತ್ರ ಅರ್ಥವಾಗ್ತಕ್ಕಂಥದ್ದು, ಅದು ಬೇರೆ ಯಾರಿಗೂ ಅರ್ಥ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅದು ಬಾಲ ಭಾಷೆ. ಅದು ಏನು ಹೇಳ್ತದೋ ಅದರ ಭಾವನೆಗಳೇನ, ಅದರ ಕಣ್ಣು ಮೂಗು ಬಾಯಿ ಆ ಒಂದು ಏನು ಅಭಿವ್ಯಕ್ತಿಗಳಿದಾವಲ್ಲ ಅವೆಲ್ಲವನ್ನ ಹೃದಯದಿಂದ ಹೃದಯಕ್ಕೆ ಅವು ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು. ಅದಕ್ಕೆ ಭಾಷೆನೇ ಬೇಕಿಲ್ಲ. ಆ ತಾಯಿ ಮಗುವಿನ ಮಧ್ಯದ ಸಂವಹನಕ್ಕೆ ಅಲ್ಲಿ ಭಾಷೆ ಬೇಕಾಗೇ ಇಲ್ಲ. ಆ ಒಂದು ನೋಟದಲ್ಲಿನೇ ಎಲ್ಲವನ್ನ ಗ್ರಹಿಸ್ತಕ್ಕಂತಹ ಶಕ್ತಿ ಇದೆ ಅಂದರೆ ಅದು ತಾಯಿಗೆ ಮಾತ್ರ. ಗುಜ್ಜಿ ನನ್ನ ಕಂದಯ್ಯನ ಗೆಜ್ಜೆ ಸಪ್ಪಳ ಕೇಳಿ, ಗುಜ್ಜಿ ನನ್ನ ಕಂದಯ್ಯನ ಗೆಜ್ಜೆ ಸಪ್ಪಳ ಕೇಳಿ, ನಿಬ್ಬಾಣದೆತ್ತು ಬೆದರಾವ, ನಿಬ್ಬಾಣದೆತ್ತು ಬೆದರಾವ ಬೆಟ್ಟ ಸೇರಿ ಮಧ್ಯಾಹ್ನದ ಮೇವು ಮರೆತಾವ. ನಿಬ್ಬಾಣದೆತ್ತು ಬೆದರಾವ ಬೆಟ್ಟ ಸೇರಿ ಮಧ್ಯಾಹ್ನದ ಮೇವ ಮರೆತಾವು. ಆ ಎತ್ತುಗಳು, ದಿಬ್ಬಣದ ಎತ್ತುಗಳಂದ್ರೆ ಹಿಂದೆ ಜನಪದ ಸಮಾಜದಲ್ಲಿ ಬಹಳ ವಿಜೃಂಭಿಸ್ತಕ್ಕಂತಹ ಊರಲ್ಲಿ ಬಹಳ ಸುಂದರವಾಗಿ ದಷ್ಟಪುಷ್ಟವಾಗಿ ಇರ್ತಕ್ಕಂತಹ ಎತ್ತುಗಳನ್ನ ಕಟ್ಕೊಂಡು ದಿಬ್ಬಣಕ್ಕೆ ಬರ್ತಾ ಇದ್ರು. ಯಾಕಂದ್ರೆ ಅದು ಆ ಗ್ರಾಮದ ಗೌರವದ ಪ್ರತಿಷ್ಠೆಯ ಪ್ರತೀಕ ಆಗಿತ್ತು. ಅಂತಹ ಎತ್ತುಗಳು ಸಹ ಈಕೆಯ ಕೂಸನ್ನ ನೋಡಿ ಎದುರ್ತವೆ, ಬೆದರ್ತವೆ ಅಂಥೇಳಿ ಎಷ್ಟು ತನ್ನ ಒಂದು ಮಗುವಿನ ಶೌರ್ಯ, ತನ್ನ ಮಗುವಿನ ಒಂದು ಶ್ರೇಷ್ಠತೆಯನ್ನ ಆ ತಾಯಿ ಕಟ್ಕೊಡ್ತಾ ಇದ್ದಾಳಂದ್ರೆ, ದಿಬ್ಬಾಣದೆತ್ತು ಬೆದರಾವ ಬೆಟ್ಟ ಸೇರಿ ಮಧ್ಯಾಹ್ನದ ಮೇವ ಮರೆತಾವ. ಅವು ಮಧ್ಯಾಹ್ನ ಮೇವು ತಿಂತಕ್ಕಂಥದ್ದನ್ನು ಸಹ, ಊಟವನ್ನು ಸಹ ಮರ್ತಿದ್ದಾವೆ. ಆ ಬಾಲನ ಆ ಸೌಂದರ್ಯ, ಲಾಲನೆ ಪಾಲನೆಯ ಮಧ್ಯದಲ್ಲಿ ಆ ಎತ್ತುಗಳಿಗೆ ಮತ್ತೆ ಏನು ಬೇಕಾಗಿಲ್ಲ ಅಂದ್ರೆ ಆ ಮಟ್ಟದಲ್ಲಿ ನನ್ನ ಮಗು ಇದೆ ಅನ್ನುವ ಒಂದು ಸಂಭ್ರಮದ ಮಾತುಗಳನ್ನ ಹೃದಯ ತುಂಬಿ ಹಾಡಾಗಿಸಿ ತನ್ನ ಒಂದು ಅನುಭವಗಳನ್ನ ಕಟ್ಟಿಕೊಟ್ಟಂತಹ ನಮ್ಮ ಜಾನಪದ ಗರ್ತಿಯರಿಗೆ ನಾವು ಒಂದು ಆ ಸೆಲ್ಯೂಟನ್ನು ಇವತ್ತು ಹೊಡಿಲೇಬೇಕು, ಅವರಿಗೆ ಒಂದು ದೊಡ್ಡ ನಮಸ್ಕಾರವನ್ನ ಹೇಳಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ.